ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು ಅಂತಕ್ಕಂತಹ ಒಂದು ವಿಶೇಷ ವ್ಯಾಕರಣ ಪಾಠದೊಂದಿಗೆ ನಾನು ಬಂದಿದ್ದೇನೆ. ವಿದ್ಯಾರ್ಥಿಗಳೇ, ಇದು ಬಹಳಷ್ಟು ಉಪಯುಕ್ತವಾದಂತಹ ಪರೀಕ್ಷಾ ದೃಷ್ಟಿಯಿಂದ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ಪಾಠ. ಇದು ನಾಲ್ಕನೆಯ ತರಗತಿಯ ವಿದ್ಯಾರ್ಥಿಗಳಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಉಪಯುಕ್ತವಾಗಿರ್ತಕ್ಕಂತಹ ಒಂದು ವ್ಯಾಕರಣ ಪಾಠ ಆಗಿದೆ. ನಾನು ಇದರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತಾ ಇದ್ದೇನೆ. ಇಲ್ಲಿ ಹಲವು ಕಾಲಮ್ ಮಾಡಿದ್ದೇನೆ. ಇದು ಕ್ರಮ ಸಂಖ್ಯೆ. ಇನ್ನು ಇವು ವಿಭಕ್ತಿಗಳು, ಕಾರಕಾರ್ಥಗಳು, ಹೊಸಗನ್ನಡದ ಪ್ರತ್ಯಯಗಳು, ಹಳಗನ್ನಡ ಪ್ರತ್ಯಯಗಳಿಗಾಗಿ ಇನ್ನೊಂದು ಸೆಪ್ರೇಟಾಗಿ ವಿಡಿಯೋ ಪಾಠ ಮಾಡಿದ್ದೇನೆ. ಇದಾದ ನಂತರ ಅದಕ್ಕೆ ಬರ್ತಾ ಇದ್ದೇನೆ. ಇಲ್ಲಿ ಏಕವಚನಕ್ಕಿರ್ತಕ್ಕಂತಹ ಉದಾಹರಣೆಗಳನ್ನು, ಬಹುವಚನಕ್ಕಿರ್ತಕ್ಕಂತಹ ಉದಾಹರಣೆಗಳನ್ನು ನಾನು ಕೊಟ್ಟಿದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ನಾವು ತಿಳಿದುಕೊಳ್ಳಬೇಕು ಕ್ರಮ ಸಂಖ್ಯೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಇದೇ ಪ್ರಕಾರ ಐದು, ಆರು, ಏಳು ಇವೆ. ವಿಭಕ್ತಿಗಳು ಅಂತಂದರೆ ಇದು ಕೂಡ ವ್ಯಾಕರಣದಲ್ಲಿ ಬರ್ತಕ್ಕಂಥ ಕ್ರಮ ಸಂಖ್ಯೆನೇ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಆದರೆ ಇವುಗಳಿಗೆ ನಾವು ವಿಭಕ್ತಿಗಳು ಅಂತ ಹೇಳ್ತೇವೆ. ಆ ವಿಭಕ್ತಿಯ ಪ್ರತ್ಯಯಗಳು ಇದು ಭಾಳ ಮಹತ್ವದ್ದು, ಇದು ನಾವು ನೆನಪಿಟ್ಟುಕೊಳ್ಬೇಕು. ವಿಭಕ್ತಿ ಪ್ರಥಮ ಉ, ಇದು ಕಂಠಸ್ಥ ಮಾಡಬೇಕು, ನೀವು ಬೈಹಾರ್ಟ್ ಮಾಡಬೇಕು. ವಿಭಕ್ತಿ ಮತ್ತು ಅವುಗಳ ಪ್ರತ್ಯಯಗಳು ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ ಅಕ್ಕೆ, ಇದೇ ಪ್ರಕಾರವಾಗಿ ನೀವೆಲ್ಲವುಗಳನ್ನು ಕಂಠಸ್ಥ ಮಾಡಬೇಕು. ಈಗ ಕಾರಕಾರ್ಥಗಳ ಬಗ್ಗೆ ನಾವು ಸ್ವಲ್ಪ ಇಲ್ಲಿ ತಿಳಿದುಕೊಳ್ಬೇಕು. ಸ್ವಲ್ಪ ಕಾಂಪ್ಲಿಕೇಶನ್ ಇದೆ. ನೀವು ಯಾಕೆ ಅಂತಂದರೆ ಬಹುತೇಕ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಪರೀಕ್ಷಾ ಕಾಂಪಿಟೇಟಿವ್ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಅರ್ಥ ಆಗ್ತದೆ. ಕಾರಕಾರ್ಥಗಳು ಅಂತಂದ್ರೆ ಆ ವಾಕ್ಯದಲ್ಲಿ ಪ್ರಯೋಗವಾಗಿರ್ತಕ್ಕಂತಹ ಈ ವಿಭಕ್ತಿ ಪ್ರತ್ಯಯ ಅದೇನಾಗ್ತದೆ ಅಂತಂದರೆ ಅದರ ಯಾವ ಸಂದರ್ಭಕ್ಕೆ ಅನುಸಾರವಾಗಿ, ಯಾವ ಕ್ರಿಯೆಗೆ ಅನುಸಾರವಾಗಿ ಅದು ಉಪಯೋಗ ಆಗ್ತದೆ. ಇದು ಕರ್ತೃಪದಗಳಿಗೆ ಸಾಮಾನ್ಯವಾಗಿ ಕರ್ತೃರ್ಥ ಇದು ಹತ್ತದ. ರಾಮನು ಹೊಲಕ್ಕೆ ಹೋದನು ಅಂತೇಳಿ ನಾವು ವಾಕ್ಯ ತಗೊಂಡಾಗ ರಾಮನು ಅನ್ನುವುದು ಕರ್ತೃಪದ, ಕರ್ತೃರ್ಥ ಅಂತೇಳಿ ಹೇಳ್ತಾರೆ. ಇಲ್ಲಿ ಊಕಾರ ಇದು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ. ಏಕವಚನದಲ್ಲಿ ರಾಮನು ಅಂತೇಳಿ ನಾವು ಮಾಡಿದ್ದೇವೆ. ಬಹುವಚನಕ್ಕೆ ಯಾವುದಾದ್ರೂ ಒಂದು ಪದ ತಗೊಳ್ಬೋದು, ನಾವು ಮರಗಳು ಅಂತೇಳಿ ನಾವು ಮಾಡಿದ್ದೇವೆ. ದ್ವಿತೀಯ ಕರ್ಮಾರ್ಥ, ಕರ್ಮ ಪದಕ್ಕೆ ಬರ್ತಕ್ಕಂಥ ಒಂದು ಈ ವಿಭಕ್ತಿ ಪ್ರತ್ಯಯವಾಗಿದೆ. ಅನ್ನು ಅಂತಕ್ಕಂಥದ್ದು ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ರಾಮನನ್ನು, ನಾವಿಲ್ಲಿ ಸೀತೆಯು ರಾಮನನ್ನು ವರಸಿದಳು ಅಥವಾ ಮದುವೆಯಾದಳು. ಸೀತೆಯು ಅಂತಕ್ಕಂಥದ್ದು ಕರ್ತೃತ್ವ ಕರ್ತೃರ್ಥ ಆಗಿದ್ದರೆ ಕರ್ಮಾರ್ಥ ರಾಮನನ್ನು, ಅನ್ನು ಅಂತಕ್ಕಂಥದ್ದು ಕರ್ಮಾರ್ಥ ಆಗಿರ್ತದೆ. ರಾಮನನ್ನು ಬಹುವಚನವಾಗಿ ಮರಗಳನ್ನು. ತೃತೀಯ ಕರಣಾರ್ಥ ರಾಮನಿಂದ ಅಂತಕ್ಕಂಥದ್ದು, ಇಂದ ಅಂತಕ್ಕಂಥದ್ದು ಇಲ್ಲಿ ವಿಭಕ್ತಿ ಪ್ರತ್ಯಯ ಬಂದಿರುವುದು. ಬಹುವಚನವಾಗಿ ಮರಗಳಿಗೆ ಅಂತ, ಮರಗಳಿಂದ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇನ್ನು ನಾನು ಮುಂದುವರಿದು ಹೋಗ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಚತುರ್ಥಿ ಸಂಪ್ರದಾನ. ಸಂಪ್ರದಾನ ಚತುರ್ಥಿಗೆ ಏನಪ್ಪ ಅಂದರೆ ಗೆ, ಇಗೆ, ಕೆ, ಅಕ್ಕೆ ಇವು ಬರ್ತವೆ. ರಾಮನಿಗೆ ಭೀಮನು ಓದಲು ಕಥೆಯ ಪುಸ್ತಕವನ್ನು ಕೊಟ್ಟನು. ಗೆ, ಅವನು ಮರಕ್ಕೆ ಕಲ್ಲು ಹೊಡೆದನು. ಈ ಪ್ರಕಾರವಾಗಿ ನಾವು ಇಂಥ ಕೆ ಅಥವಾ ಗೆ, ಅಕ್ಕೆ ಇಂಥ ಪದಗಳು ಬಂದಾಗ ಅದು ಚತುರ್ಥಿ ವಿಭಕ್ತಿ ಅಂತ ತಿಳಿದುಕೊಳ್ಳಬೇಕು. ಪಂಚಮಿ ಅಪಾದನ ಅಂದರೆ ದೆಸೆಯಿಂದ, ರಾಮನ ದೆಸೆಯಿಂದ ಅಂತಕ್ಕಂಥದ್ದು, ರಾಮನ ದೆಸೆಯಿಂದ, ಮರಗಳ ದೆಸೆಯಿಂದ ಅಂತಕ್ಕಂಥದ್ದು ನಾವು ತಿಳಿದುಕೊಳ್ಬೇಕು. ಷಷ್ಠಿ ಸಂಬಂಧ ಸೂಚಿಸ್ತದೆ. ರಾಮನ ಸಹೋದರ ಲಕ್ಷ್ಮಣ, ರಾಮನ ಬಳಿಯಲ್ಲಿ ಪೆನ್ನುಗಳು ಇವೆ, ಪೆನ್ನುಗಳಿಗೂ ರಾಮನಿಗೂ ಸಂಬಂಧ ಇದೆ. ಅಕಾರ ಬಂದಾಗ ರಾಮನ ಅಥವಾ ಮರಗಳ, ಇದು ನಾವು ಇದನ್ನು ಏನು ತಿಳ್ಕೊಳ್ಬೇಕು ನಿಖರವಾಗಿ, ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ ಅಂತ ತಿಳಿದುಕೊಳ್ಬೇಕು. ಸಪ್ತಮಿ ಅಂತಕ್ಕಂಥದ್ದು ಅಧಿಕರಣ, ಅಂದರೆ ಅಲ್ಲಿ, ಅಲಿ, ಓಳು, ಒಳು, ಒಳು ಅಂತ ಕೂಡ ಬರ್ತದೆ.
ಈ ಒಳು ಯಾವಾಗ ಬರ್ತದೆ ಅಂತ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ ನಾನು. ಅಲ್ಲಿ ರಾಮನಲ್ಲಿ ಹಲವು ಥರದ ಪೆನ್ನುಗಳಿವೆ. ಅಲ್ಲಿ ಮರಗಳಲ್ಲಿ ಹಣ್ಣುಗಳು ತುಂಬ ಮೆತ್ತಿವೆ. ಅಲ್ಲಿ ನೀರಿನಲ್ಲಿ ಕೈ ತೊಳೆದೆದ್ದರು. ಅಲ್ಲಿ ಅಂತಕ್ಕಂಥದ್ದು ಹೊಳೆಯಲ್ಲಿ, ಹೊಳೆಯಲ್ಲಿ ಕೂಡ ಹೌದು, ಪದ್ಯ ಬರೆಯುವಾಗ ಅಲ್ಲಿ ಅಂತ ಹೇಳಿ ಕೂಡ ಬರ್ತದೆ. ಒಳು ಅಂತಕ್ಕಂಥದ್ದು ರಾಮನೊಳು ಹತ್ತು ಪುಸ್ತಕಗಳು ಇವೆ. ರಾಮನೋಳ್ ಅದು ಹಳಗನ್ನಡದಲ್ಲಿ ಓಳು ಅಂತಕ್ಕಂಥದ್ದು ಅಲ್ಲಿ ಪ್ರಯೋಗ ಆಗ್ತದೆ. ವಿದ್ಯಾರ್ಥಿ ಮಿತ್ರರೇ, ನಾನು ಇದುವರೆಗೆ ತಮಗೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಮತ್ತು ಅವುಗಳ ಪ್ರಯೋಗ ಕುರಿತು ಪರಿಚಯ, ಸಂಕ್ಷಿಪ್ತವಾದಂಥ ಪರಿಚಯ ಮಾಡಿಕೊಟ್ಟಿದ್ದೇನೆ. ಖಂಡಿತವಾಗಿಯೂ ತಮಗೆ ಇದರ ಲಾಭ ಹಾಗೆ ಆಗ್ತದೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಬೆಂಬಲ ನೀಡಿ ಅಂತ ಹೇಳ್ತಾ, ಜೊತೆಯಲ್ಲಿ ತಾವು ನನ್ನ ಪಾಠವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೀವು ನಿಮಗೆ ಅನಿಸಿರ್ತಕ್ಕಂಥ ಕಾಮೆಂಟ್ಗಳನ್ನು ಬರೆಯಿರಿ, ಲೈಕ್ ಮಾಡಿ, ಹಾಗೂ ಏನಾದರೂ ಕೇಳಬೇಕಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಕೇಳಿದರೆ ನಾನು ಅವುಗಳಿಗೆ ಖಂಡಿತವಾಗಿಯೂ ಉತ್ತರ ನೀಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ತಮ್ಮ ಭವ್ಯ ಭವಿಷ್ಯ, ಮುಂದಿನ ಜೀವನ ಅತ್ಯಂತ ಏಳಿಗೆಯಿಂದ ಕೂಡಿರಲಿ ಅಂತ ಹೇಳ್ತಾ ತಮ್ಮ ಬದುಕಿಗೆ ನಾನು ಪ್ರಾರ್ಥನೆ ಮಾಡಿ ನನ್ನ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಆತ್ಮೀಯ ಶಿಕ್ಷಕ Chandrashekhara.